ಹ್ಮ್ ಹ್ಮ್ ಹ್ಮ್
ನಮ್ಮನ್ನೆಲ್ಲ ಇಡೀ ಕರ್ನಾಟಕಕ್ಕೆ ಮತ್ತು ಇಡೀ ಮಹಾರಾಷ್ಟ್ರಕ್ಕೆ ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ ಅವ್ರ ವಂಶಸ್ಥರು ಇದ್ದಾರೆ ಅಂತ ಗುರುತಿಸಿದವರೇ ರಾಧಾಕೃಷ್ಣ ಪಲ್ಲಕ್ಕಿ ಸರ್.
ಹ್ಮ್. ಓಕೆ, ರಾಧಾಕೃಷ್ಣ ಪಲ್ಲಕ್ಕಿ ಸರ್ ಯಾವಾಗ, ಯಾವ ಸಂದರ್ಭದಲ್ಲಿ?
ಹಾಂ, 2006ರಲ್ಲಿ ನಮ್ಮ ಜನ್ರೇಷನ್.
ಅಂದ್ರೆ ನಿಮ್ಮ ಜನರೇಷನ್ ಅಲ್ಲಿ? ಅದಕ್ಕಿಂತ ಮುಂಚೆ ಏನಿಲ್ಲ?
ಇಲ್ಲ ಇಲ್ಲ ಮೇಡಮ್, ಯಾರೋ ಅಕ್ಕಪಕ್ಕ ಹಳ್ಳಿಯವರು ಬರ್ತಿದ್ರು, ನೋಡ್ತಿದ್ರು, ಹೋಗ್ತಿದ್ರು. ಯಾಕೆ ಸಣ್ಣ ಮನೆ ಒಂಥರ ಅವ್ರಿಗೇನು ಅನಿಸ್ತು, ಪಲ್ಲಕ್ಕಿ ಸಾಹೇಬ್ರಿಗೆ ಬಿಜಾಪುರಕ್ಕೆ ಬಂದಾರೆ ಒಂದು ಯಾವುದೋ ಒಂದು ವಿಡಿಯೋಗೆ ಶೂಟಿಂಗ್ ಮಾಡಬೇಕು ಅಂತೇಳಿ.
ಹಾಂ. ಹ್ಮ್ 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 ಹ್ಮ್.
ಅವಾಗ ಸಿಂಧೂರ್ ಇಲ್ಲೇ ಎಲ್ಲೋ ಡೈರೆಕ್ಟ್ರು ಈಗ ನಿಮ್ಮ ಪರಿಚಯ ಇದ್ದಾರಂತಲ್ಲ ಅವರೇ.
ಅಂದ್ರೆ ಪಲ್ಲಕ್ಕಿ ಸರ್ ಡೈರೆಕ್ಟ್ರಾ? ಓಕೆ. ಹ್ಮ್ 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 ಹ್ಮ್
ಅವರು ಸಿಂಧೂರ್ ಅಂದ ತಕ್ಷಣ ಇಲ್ಲಿಂದ ಸಮೀಪ ಇರ್ಬೋದು ಅಂತೇಳಿ ಬೇರೆ ಅವ್ರ ಫ್ರೆಂಡನ್ನು ಕರ್ಕೊಂಡು ಬಂದಿದ್ರು.
ಹ್ಮ್.
ಅವ್ರ ಮನೆ ಕೋಟೆ ಇರ್ಬೋದು, ದೊಡ್ಡ ಶ್ರೀಮಂತರು ಇರ್ಬೋದು, ಅವ್ರ ಕಡೆ ದುಡ್ಡು ತೊಗೊಂಡು ನಾನು ಫಿಲ್ಮ್ ಮಾಡಬೇಕು ಅಂತೇಳಿ,
ಓ, Sindhoor Lakshmana ಸಿನಿಮಾ
ಮಾಡಲೇಬೇಕು ಅಂತೇಳಿ ಪಣ ತೊಟ್ಟು ಬಂದಿರೋದು. ಇಲ್ಲಿ ಬಂದ ತಕ್ಷಣ ಅವ್ರಿಗೆ ವಿಶೇಷ ಚಿಕ್ಕ ಮನೆ, ಇದು ಹಳೆ ಮನೆ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಅವಾಗ ನೀವು ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಮನೆನಾ?
ಇದು Sindhoor Lakshmana ಹುಟ್ಟಿ ಬೆಳೆದಿರೋದು ಮನೆ. ನಮ್ಮದು ಒಂದು ಈ ಕಡೆ ಒಂದು 4 ಅಂಕಣ ಮನೆ, ಇಷ್ಟೇ ಮನೆ ಇತ್ತು, ಅದು ಚಿಕ್ಕದೇ.
ಚಿಕ್ಕದೇ. ಹ್ಮ್ ಹ್ಮ್ ಹ್ಮ್.
ಅಲ್ಲೇ ಸಾಹೇಬರು ಬಂದಿದ್ರು, ಪಲ್ಲಕ್ಕಿ ಸಾಹೇಬರು ಬಂದು ಕುಂತು ಟೀ ಕುಡಿದು ತಾಯಿ ಇದ್ರು.
ನಿಮ್ಮ ಹತ್ರನೇ ಪ್ರೊಡ್ಯೂಸ್ ಮಾಡಿಸ್ಬೇಕಂತ
ಹಾಂ, ಪ್ರೊಡ್ಯೂಸ್ ಅವ್ರ ಕಡೆಯಿಂದ ದುಡ್ಡು ತೊಗೊಂಡು ಒಂದು ಫಿಲ್ಮ್ ಮಾಡಬೇಕು ಅಂತೇಳಿ ಅವರು ಇದರಿಂದ ಬಂದಿರೋದು. ಇಲ್ಲಿ ಬಂದ ತಕ್ಷಣ ಅವ್ರಿಗೆ ವಿಶೇಷ ಆಶ್ಚರ್ಯವಾಗಿಬಿಡ್ತು, ಅವರು ವಂಶಸ್ಥರು ಈ ರೀತಿ ಇದ್ದಾರಲ್ಲ ಅಂಥೇಳಿ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ತುಂಬಾ ಜನಕ್ಕೆ ಗೊತ್ತಿಲ್ಲ ನೋಡಿ ಹೇಗಿದ್ದಾರೆ ಅಂತ ಹೇಳಿ.
ಗೊತ್ತಿಲ್ಲ ಮೇಡಮ್. ಹ್ಞೂ ಹ್ಞೂ ಹೌದು, ಭಾಳ ಖುಷಿ ಮೇಡಮ್, ಸಂತೋಷವಾಯಿತು.
ಅದಕ್ಕೆ ನಾನು ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಬಂದಿದ್ದೀನಿ ನೋಡಿ.